Karnataka ದ ಆತ್ಮೀಯ ವೀಕ್ಷಕರಿಗೆ ನಿಮ್ಮ Man with u Manu ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ಎಲ್ಲರೂ ಬಿಸಿಲಿನ ದಗೆಯಲ್ಲೂ ಕೂಡ ತಂಪಾಗಿದ್ದೀರಾ ಅಂತ ಭಾವಿಸ್ತೀನಿ.
ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೇರ ನೆರಿ ಸೂರ್ಯ ಬಂದ.
ಬೆಳಬೆಳಗ್ಗೆ ಹೊಟ್ಟೆ ಹೆವಿ ಹಸಿತಾ ಇದೆ. ಟೈಮ್ ವೇಸ್ಟ್ ಮಾಡದೆ ತಿಂಡಿ ರೆಡಿ ಮಾಡೋಣ ಬನ್ನಿ. ಬ್ಯಾಚುಲರ್ ಫೇವ್ರೇಟ್ ಸಿಂಪಲ್ ಆಗಿ ರೆಡಿ ಆಗೋ Puliyogre ಮಾಡೋಣ ಬನ್ನಿ. ಅನ್ನ ಏನೋ ರೆಡಿ ಇದೆ, ಅಯ್ಯೋ ಆದರೆ Puliyogre ಮಿಕ್ಸ್ ಖಾಲಿ ಆಗೋಗಿದೆಯಲ್ಲ. ಏನಾದರೂ ಆಗಲಿ, ಇವತ್ತು Puliyogre ತಿನ್ನಲೇಬೇಕು. ಇಲ್ಲೇ ಪುಳಿಯೋಗರೆಗೆ ತುಂಬ ಫೇಮಸ್ ಆಗಿರೋ ಪ್ಲೇಸ್ ಅಂತ ಕೇಳ್ಪಟ್ಟಿದೆ. ಅಲ್ಲಿಗೆ ಸೈಕಲಲ್ಲಿ ಹೋಗಿ Puliyogre ತಿನ್ಕೊಂಡು ಬರೋಣ ಬನ್ನಿ. Let's go.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಇವನು ಯಾರ ಇವನೋ ಈ ಉರಿ ಬಿಸಿಲಲ್ಲಿ Puliyogre ಹುಡಿಕೊಂಡು ಸೈಕಲಲ್ಲಿ ಹೋಗ್ತಾ ಇದ್ದಾನಲ್ಲ ಅನ್ನೋದು ಬಿಟ್ಟು ಯಾವ ಪ್ಲೇಸು ಅಂತ ಯೋಚನೆ ಮಾಡಿ ನೋಡೋಣ.
ಚೀನ್ ಟಪಾಕ್ ಡಮ್ ಡಮ್.
ಆಯ್ತು ಬಿಡಿ, ಜಾಸ್ತಿ ಯೋಚನೆ ಮಾಡೋಕೆ ಹೋಗ್ಬೇಡಿ, ನಾನೇ ಹೇಳ್ತೀನಿ ಕೇಳಿ. ನಾವು ಹೋಗ್ತಾ ಇರೋದು Mysuru ಇಂದ 50 ಕಿಲೋಮೀಟರ್ ದೂರದಲ್ಲಿರೋ, ಅದು ನಮ್ಮ Mandya ಡಿಸ್ಟಿಕಲ್ಲೇ ಇರೋ ಮೇಲ್ಕೋಟೆಗೆ. ಇವಾಗಲಾದ್ರೂ ನೆನಪಾಯ್ತಾ ಮೇಲ್ಕೋಟೆಲಿ Puliyogre ಬಹಳ ಫೇಮಸ್ ಅಂತ? Melkote ಬರೀ ಪುಳಿಯೋಗರೆಗೆ ಫೇಮಸ್ ಅಲ್ಲ, ಅಲ್ಲಿರೋ Temple ಮತ್ತೆ Picnic ಸ್ಪಾಟ್ಗಳಿಗೂ ಫೇಮಸ್. ಇವತ್ತು ಮೇಲ್ಕೋಟೆಲಿರೋ ಎರಡು ಮುಖ್ಯ ದೇವಸ್ಥಾನಗಳಿಗೆ ಭೇಟಿ ನೀಡೋಣ ಬನ್ನಿ. ಅವಾಗಲೇ ಹೇಳಿದಾಗೆ Mysuru ಇಂದ 50 ಕಿಲೋಮೀಟರ್ ದೂರ ಇದೆ Melkote. ಹೆಸರು ಇರುವಂತೆ ಬೆಟ್ಟದ ಮೇಲೆ ದೇವಸ್ಥಾನ ಹಾಗೂ ಅದರ ಸುತ್ತಮುತ್ತ ಕೋಟೆ ಇರೋದ್ರಿಂದ ಈ ಸ್ಥಳನ Melkote ಅಂತ ಕರೀತಾರೆ. Melkote ಇರೋದು ಯದುಗಿರಿ ಬೆಟ್ಟದ ಮೇಲೆ. ಇದು ಸಮುದ್ರ ಮಟ್ಟದಿಂದ 3589 ಫೀಟ್ ಎತ್ತರದಲ್ಲಿದೆ. ಪೌರಾಣಿಕ ಆಧಾರಗಳ ಪ್ರಕಾರ ಇದನ್ನು ನಾರಾಯಣಾದ್ರಿ, ವೇದಾದ್ರಿ, ಯಾದವಾದ್ರಿ, ಯತಿಶೈಲ ಹಾಗೂ ತಿರುವನಾರಾಯಣಪುರ ಅಂತಾನೂ ಕರೀತಾರೆ. ಹೊಯ್ಸಳರ ಆಡಳಿತ ಕಾಲದಲ್ಲಿ ಸೈನಿಕರು ಈ ಕೋಟೆಯನ್ನು ಕ್ಯಾಂಪಿಂಗ್ ಗ್ರೌಂಡ್ ಆಗಿ ಬಳಸಿಕೊಂಡಿದ್ರು ಅಂತ ಹೇಳ್ತಾರೆ. ಈ ದೇವಸ್ಥಾನಗಳು ನೋಡೋಕೆ ಬಹಳ ಚೆನ್ನಾಗಿದೆ. ಮೇಲುಕೋಟೆನ ದೇವಸ್ಥಾನಗಳ ಬೀಡು ಅಂತ ಕರೆದ್ರೂ ತಪ್ಪೇನಿಲ್ಲ ಬಿಡಿ. ಇಲ್ಲಿನ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದಾಗಿರೋ Cheluvanarayana ಸ್ವಾಮಿ Temple. ಈ ದೇವಸ್ಥಾನ ಸ್ಥಾಪನೆ ಹಿಂದೆ ಒಂದು ಕಥೆ ಇದೆ. 12ನೇ ಶತಮಾನದಲ್ಲಿ ರಾಮಾನುಜಾಚಾರ್ಯರು ಹೊಯ್ಸಳರ ರಾಜಗುರು ಆಗಿದ್ದರು. ಆ ಕಾಲದಲ್ಲಿ ಭಗವಂತ ವಿಷ್ಣು ಅವರ ಕನಸಿನಲ್ಲಿ ಬಂದು ಮೇಲುಕೋಟೆಗೆ ಹೋಗಿ ಅಲ್ಲಿ ನನ್ನ ವಿಗ್ರಹವನ್ನು ಹುಡುಕಿ ಪೂಜೆ ಮಾಡುವುದಾಗಿ ಹೇಳ್ತಾರೆ. ರಾಮಾನುಜಾಚಾರ್ಯರು Narayana ನ ವಿಗ್ರಹವನ್ನು ಹುಡುಕಿಕೊಂಡು ಮೇಲುಕೋಟೆಗೆ ಬರ್ತಾರೆ. ಒಂದು ಹುತ್ತದ ಕೆಳಗಡೆ Cheluvanarayana ಸ್ವಾಮಿ ವಿಗ್ರಹ ಅವರಿಗೆ ಸಿಗುತ್ತೆ. 3 ದಿನಗಳ ಕಾಲ ಆ ವಿಗ್ರಹಕ್ಕೆ ಪೂಜೆ ಮಾಡಿ ಅಭಿಷೇಕ ಮಾಡಿ ಅಲ್ಲೇ ಸ್ಥಾಪನೆ ಮಾಡ್ತಾರೆ. Cheluvanarayana ಸ್ವಾಮಿ ದೇವಸ್ಥಾನನ ತಿರುವನಾರಾಯಣಪುರ ಅಂತನೂ ಕರೀತಾರೆ.
ಉತ್ಸವ ಮೂರ್ತಿಯನ್ನ Shelvapille ಅಂತ ಕರೀತಾರೆ. ಒಂದು ದಂತಕಥೆಯ ಪ್ರಕಾರ ದೆಹಲಿ ಸುಲ್ತಾನ ದೇವಸ್ಥಾನವನ್ನು ಹಾಗೂ Melkote ಸಂಪತ್ತನ್ನು ಲೂಟಿ ಮಾಡಿ ತೆಗೆದುಕೊಂಡು ಹೋಗುವಾಗ ಈ ಉತ್ಸವ ಮೂರ್ತಿಯನ್ನು ಕೂಡ ತೆಗೆದುಕೊಂಡು ಹೋಗಿರುತ್ತಾರೆ. ರಾಮಾನುಜಾಚಾರ್ಯರು ದೆಹಲಿಗೆ ಹೋಗಿ ಸುಲ್ತಾನನ ಹತ್ತಿರ ಚೆಲುವಪಿಲ್ಲೆಯನ್ನು ನನಗೆ ಕೊಟ್ಟು ಬಿಡಿ ಅಂದಾಗ ಸುಲ್ತಾನ ನೀನೇ ಕರಿ, ನಿನ್ನ ಭಕ್ತಿಯನ್ನು ಮೆಚ್ಚಿ ನಿನ್ನ ಮೂರ್ತಿ ಬಂದರೆ ತೆಗೆದುಕೊಂಡು ಹೋಗು ಅಂತ ಹೇಳ್ತಾರೆ. ರಾಮಾನುಜಾಚಾರ್ಯರು ಕರೆದಾಗ ರಾಜಕುಮಾರಿ ಹತ್ತಿರ ಇದ್ದ ಉತ್ಸವ ಮೂರ್ತಿ ಅವರ ಕೈಯಲ್ಲಿ ಬಂದು ಸೇರುತ್ತೆ. ರಾಜಕುಮಾರಿ ಆ ಮೂರ್ತಿಯನ್ನು ಬಿಟ್ಟು ಇರೋಕೆ ಆಗದೆ ರಾಮಾನುಜಾಚಾರ್ಯರ ಜೊತೆ Melkote ಗೆ ಬರ್ತಾಳೆ ಹಾಗೂ ಇಲ್ಲೇ ಐಕ್ಯ ಆದಳು ಅಂತನೂ ಹೇಳ್ತಾರೆ. ಈ ಉತ್ಸವ ಮೂರ್ತಿಯ ಮೂಲ ಹೆಸರು ರಾಮಪ್ರಿಯ ಅಂತ. ಮುಂಚೆ ಸೂರ್ಯವಂಶದಲ್ಲಿ ಇದ್ದ ಈ ಮೂರ್ತಿಯನ್ನು ಸ್ವತಃ ರಾಮನೇ ಪೂಜೆ ಮಾಡಿದರಂತೆ. ನಂತರ ಈ ಮೂರ್ತಿಯನ್ನು ಚಂದ್ರವಂಶಕ್ಕೆ ನೀಡುತ್ತಾರೆ ಹಾಗೂ Krishna ನೂ ಕೂಡ ಪೂಜೆ ಮಾಡುತ್ತಿದ್ದರೆಂದು ಹೇಳುತ್ತಾರೆ. ರಾಮ Krishna ಇಬ್ಬರಿಂದಲೂ ಪೂಜೆ ಮಾಡಿಸಿಕೊಂಡಿರೋದ್ರಿಂದ ಈ ಉತ್ಸವ ಮೂರ್ತಿಯು ವಿಶೇಷವಾಗಿದೆ. Cheluvanarayana ಭಕ್ತರಾಗಿರೋ Mysuru ಇನ ರಾಜರಾದ ರಾಜ ಒಡೆಯರ್ ಹಲವಾರು ಒಡವೆ ಚಿನ್ನವನ್ನು ಮತ್ತು ದೊಡ್ಡ ಜಾಗವನ್ನು ದೇವಸ್ಥಾನಕ್ಕೆ ಉಡುಗೊರೆಯಾಗಿ ಕೊಡುತ್ತಾರೆ. ಒಂದು ಚಿನ್ನದ ಕಿರೀಟವನ್ನು ದೇವರಿಗೆ ಅಂತ ಕೊಡುತ್ತಾರೆ. ಇದನ್ನು ರಾಜಮುಡಿ ಅಂತ ಕರೀತಾರೆ. ಮುಂದೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮುತ್ತು ರತ್ನಗಳು ಹೊಂದಿರುವ ಕಿರೀಟವನ್ನು ದೇವರಿಗೆಂದು ಕೊಡುತ್ತಾರೆ. ಇದಕ್ಕೆ ಕೃಷ್ಣರಾಜ ಮುಡಿ ಅನ್ನೋ ಹೆಸರು ಬರುತ್ತೆ. ಇವೆರಡು ಕಿರೀಟಗಳಿಗಿಂತ ಹಳೆಯದಾದ ಕಿರೀಟ ಒಂದಿದೆ, ಅದೇ Vairamudi. ಇದು ವಜ್ರದ ಕಿರೀಟ. ಇದು ಯಾರು ದೇವರಿಗೆ ಕೊಟ್ಟಿದ್ದು ಅನ್ನೋ ನಿಖರ ಮಾಹಿತಿ ಇಲ್ಲದಿದ್ರೂ ಒಂದು ದಂತಕಥೆಯ ಆಧಾರ ಇದೆ. ಅದೇನಂದ್ರೆ, ಕ್ಷೀರಸಾಗರದಲ್ಲಿ ಭಗವಂತ ವಿಷ್ಣು ನಿದ್ರಿಸುತ್ತಿರುವಾಗ ಪ್ರಹ್ಲಾದನ ಮಗನಾದ ವಿರೋಚನ ಈ ವಜ್ರದ ಕಿರೀಟವನ್ನು ವಿಷ್ಣುವಿನ ತಲೆಯಿಂದ ಕದ್ದು ನರಕಲೋಕಕ್ಕೆ ತೆಗೆದುಕೊಂಡು ಹೋಗ್ತಾನೆ. ವಿರೋಚನ ಒಬ್ಬ ರಾಕ್ಷಸನೇ. ವಿಷ್ಣುವಿಗೆ ಈ ವಿಷಯ ಗೊತ್ತಾಗಿ ತನ್ನ ವಾಹನವಾದ ಗರುಡ ರಾಜನಿಗೆ ಕಿರೀಟ ವಾಪಸ್ಸು ತರಲು ಹೇಳ್ತಾರೆ. ಗರುಡ ದೇವನು ನರಕಲೋಕಕ್ಕೆ ಹೋಗಿ ಕಿರೀಟ ತಗೊಂಡು ಬರ್ತಾ ಇರ್ತಾರಂತೆ. ವೈರಮುಡಿಯ ಮುಕುಟದ ಮೇಲಿದ್ದ ನೀಲಮಣಿಯು ತಂಜಾವೂರಿನ ನಾಚಿಯರ್ ಕೊಯಿಲ್ ಬಳಿ ಬಿದ್ದು ಒಂದು ಹೊಳೆ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಹಾರಿ ಹೋಗುತ್ತಿದ್ದ ಗರುಡ ಬೃಂದಾವನದಲ್ಲಿ ಶ್ರೀಕೃಷ್ಣ ತನ್ನ ಬಾಲ್ಯ ಸ್ನೇಹಿತರ ಜೊತೆ ಬಿಸಿಲಿನಲ್ಲಿ ಆಟ ಆಡ್ತಿದ್ರಂತೆ. ಅದನ್ನು ನೋಡಿ ಬಿಸಿಲು Krishna ನ ಮೇಲೆ ಬೀಳದಂತೆ ತನ್ನ ರೆಕ್ಕೆಯನ್ನು ಸೂರ್ಯನಿಗೆ ಅಡ್ಡವಾಗಿ ಹಿಡಿಯುತ್ತಾನೆ. ನಂತರ ಬಾಲಕೃಷ್ಣನು ವಿಷ್ಣುವಿನ ರೂಪವೆಂದು ತಿಳಿದು ವೈರಮುಡಿಯನ್ನು Krishna ನ ತಲೆಯ ಮೇಲೆ ಇರಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಶ್ರೀಕೃಷ್ಣ ವೈರಮುಡಿಯನ್ನು ಚೆಲುವನಾರಾಯಣನಿಗೆ ಉಡುಗೊರೆಯಾಗಿ ನೀಡಿದರೆಂಬ ಕಥೆ ಇದೆ. ಈ ಮೂರು ಕಿರೀಟಗಳನ್ನು ಗೌರ್ಮೆಂಟ್ ಕಚೇರಿಯಲ್ಲಿ ಇಟ್ಟಿರುತ್ತಾರೆ. Vairamudi bramhotsava ಹೆಸರಿನಲ್ಲಿ 13 ದಿನಗಳ ಉತ್ಸವ Melkote ಯಲ್ಲಿ ಪ್ರತಿ ವರ್ಷ ಮಾರ್ಚ್ನಲ್ಲಿ ನಡೆಯುತ್ತದೆ. Vairamudi ಬ್ರಹ್ಮೋತ್ಸವದ ಹಿಂದಿನ ದಿನ ಗರುಡೋತ್ಸವ ಆಚರಿಸುತ್ತಾರೆ. Vairamudi ಬ್ರಹ್ಮೋತ್ಸವದ ರಾತ್ರಿಯಲ್ಲಿ ಗರುಡನ ಮೇಲೆ Cheluvanarayana ಹಾಗೂ ಶ್ರೀದೇವಿ ಭೂದೇವಿ ಊರ ತುಂಬ ಮೆರವಣಿಗೆ ಮಾಡ್ತಾರೆ.
ಇದು ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಅಂತೂ ನೋಡಲೇಬೇಕು. ಈ Vairamudi ಕಿರೀಟವನ್ನು ದೇವರ ತಲೆಗೆ ಹಾಕುವ ತನಕ ಯಾರು ಕೂಡ ನೋಡಬಾರ್ದು ಅನ್ನೋ ವಾಡಿಕೆ ಇದೆ. ಹಾಗಾಗಿ ಈ ಕಿರೀಟವನ್ನು ದೇವರ ಮುಡಿಗೇರಿಸಲು ಮುಖ್ಯ ಅರ್ಚಕರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ದೇವರಿಗೆ ಕಿರೀಟ ತೊಡಿಸುತ್ತಾರೆ. ಈ 13 ದಿನದ ಉತ್ಸವದಲ್ಲಿ ನಾಗವಲ್ಲಿ ಮಹೋತ್ಸವ ಅಂತಲೂ ನಡೆಯುತ್ತೆ. ಹಾಗೂ ಗಜೇಂದ್ರ ಮೋಕ್ಷ, Teppotsava ಗಳು ಪ್ರಸಿದ್ಧವಾಗಿದೆ. Cheluvanarayana ಸ್ವಾಮಿ ದೇವಸ್ಥಾನದ ಪಕ್ಕ ಒಂದು ಕಲ್ಯಾಣಿ ಇದೆ. ಇದನ್ನ ಪುಷ್ಕರಣಿ ಅಂತ ಕೂಡ ಕರೀತಾರೆ. ಕಲ್ಲಿನಿಂದ ಕಟ್ಟಿರೋ ಈ ಕೊಳ ತುಂಬಾ ದೊಡ್ಡದು ಹಾಗೂ ತುಂಬಾ ಸುಂದರವಾಗಿದೆ. ಇದರ ಸುತ್ತಮುತ್ತ ಮಂಟಪಗಳನ್ನ ಕಟ್ಟಿದ್ದಾರೆ. ಇಲ್ಲಿ ಸುಮಾರು ಮೂವಿ ಶೂಟ್ ಮಾಡಿದ್ದಾರೆ ಹಾಗೂ ಪ್ರೀ ವೆಡ್ಡಿಂಗ್ ಶೂಟ್ಗಳಂತೂ ನಡೀತಾನೆ ಇರುತ್ತೆ ಬಿಡಿ. ದೇವಸ್ಥಾನಕ್ಕೆ ಹೋಗೋರು ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಹೋಗ್ತಾರೆ. ಬೆಟ್ಟದ ಮೇಲಿರೋ ದೇವಸ್ಥಾನ Yoganarasimhaswami ದೇವಸ್ಥಾನ. ಅಲ್ಲಿಗೆ ಹೋಗೋಕೆ 150 ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕಾಗುತ್ತೆ. ಆ್ಯಕ್ಚುಲಿ 500 ಸ್ಟೆಪ್ಸ್ ಇದೆ, ಆದರೆ ರೋಡ್ ಕೂಡ ಇರೋದ್ರಿಂದ ಅಲ್ಲಿ ಬಂದರೆ 150 ಸ್ಟೆಪ್ಸಲ್ಲಿ ದೇವಸ್ಥಾನಕ್ಕೆ ಹೋಗ್ಬೋದು. ಕಲ್ಲಿನಿಂದ ಕೆತ್ತಿರೋ ಸ್ಟೆಪ್ಸ್ ಇದು. ಈ ದೇವಸ್ಥಾನನ ಸ್ಥಾಪನೆ ಮಾಡಿದ್ದು ಭಕ್ತ ಪ್ರಹ್ಲಾದ ಅಂತ ಹೇಳ್ತಾರೆ. ತಂದೆಯ ಸಾವಿಗೆ ಕಾರಣನಾದ ಭಕ್ತ ಪ್ರಹ್ಲಾದ ಪಿತೃದೋಷನ ನಿವಾರಿಸಲು ಇಲ್ಲಿಗೆ ಬಂದು ಯೋಗ ನರಸಿಂಹನ ಸ್ಥಾಪನೆ ಮಾಡಿ ತಪಸ್ಸು ಮಾಡಿ ದೋಷ ಬಗೆಹರಿಸಿಕೊಂಡ್ರು ಅನ್ನೋ ಒಂದು ಕಥೆ ಕೇಳಬಹುದು. ಹಾಗೂ ಇಲ್ಲಿಗೆ ಮಕ್ಕಳಿಲ್ಲದ ದಂಪತಿಗಳು ಬಂದು ಬೇಡಿಕೊಂಡ್ರೆ ಮಕ್ಕಳಾಗುತ್ತೆ ಅಂತಾನೂ ಹೇಳ್ತಾರೆ. ದೇವಸ್ಥಾನದ ಎಡಭಾಗಕ್ಕೆ ಒಂದು ವ್ಯೂ ಪಾಯಿಂಟ್ ಇದೆ. ಇಲ್ಲಿಂದ ಪೂರ್ತಿ ಮೇಲ್ಕೋಟೆನೇ ನೋಡಬಹುದು. ದೇವಸ್ಥಾನದ ಕೆಳಭಾಗದಲ್ಲಿ ಒಂದು ಬಾವಿ ಇದೆ. ಈ ಬಿಸಿಲಿನ ತಾಪಕ್ಕೆ ಯಾರೋ ಮನುಷ್ಯರು ಈಜಾಡ್ತಾ ಇರ್ಬೇಕು ಅನ್ಕೊಂಡೆ. ಹೋಗಿ ನೋಡಿದ್ರೆ ಬರೀ ಕೋತಿಗಳೇ. ಬಾವಿ ಪೂರ್ತಿ ನಮ್ದೇ ನಮ್ದೇ ಏರಿಯಾ ಅನ್ನೋ ತರ ತಮ್ಮ ಗೆಳೆಯರ ಕಾಲು ಎಳೆದು ನೀರಿನೊಳಗೆ ಬೀಳಿಸಿ ಆಟ ಆಡ್ತಾ ಇದ್ವು. ಇದು ನೋಡಿದ್ಮೇಲೆ ಯಾರೋ ಹೇಳಿದರೆ ಕೋತಿ ಚೇಷ್ಟೆ ಅಂದ್ರೆ ಇದೆ ಅಲ್ವಾ ಅನ್ನಿಸ್ತು.
ಯಾಕ್ಲೇ ಹನುಮಂತಣ್ಣ ಗುರ್ಗುಟ್ತೀಯಾ?
ಇಷ್ಟು ಪ್ಲೇಸ್ ಮಾತ್ರ ಅಲ್ಲ, ಮುಂಚೆನೆ ಹೇಳಿರೋ ಹಾಗೆ ಮೇಲುಕೋಟೆಯಲ್ಲಿ ನೋಡೋಕೆ ಬಹಳಷ್ಟು ಜಾಗ ಇದೆ. ಮೇಲ್ಕೋಟೆಯ ಜರ್ನಿ ಇನ್ನೂ ಮುಗ್ದಿಲ್ಲ. ಮುಂದಿನ ವಿಡಿಯೋದಲ್ಲಿ ಮೇಲ್ಕೋಟೆಯ ಇನ್ನಷ್ಟು ಜಾಗಗಳನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಮುಂದಿನ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಈ ವಿಡಿಯೋನ ಮರೆಯೋಕೆ ಹೋಗ್ಬೇಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲೇಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ತಲೆ ತಲೆ ಮೇಲೆ ಹೊಡೆದು ಸಬ್ಸ್ಕ್ರೈಬ್ ಮಾಡಿಸಿ. ವಿಡಿಯೋ ಮುಗ್ಸೋಕ್ಕಿಂತ ಮುಂಚೆ ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬದೂಟ ತಿಂದ್ರೂ ಫಿಟ್ ಆಗಿರೋದನ್ನ ಮರಿಲೇಬೇಡಿ. ಹಾಗೆ ಎಲ್ಲರೂ ಖುಷಿ ಖುಷಿಯಾಗಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. See you soon.